Aliens ಸಹವಾಸ ಬೇಡ ಅಂದ್ರು ಇಸ್ರೋ ಸೋಮನಾಥ್. ಸೌರಮಂಡಲವನ್ನೇ ವಸಾಹತು ಮಾಡ್ಕೊಳ್ತಾವ? ಜೀವಿಗಳ ಉಗಮಕ್ಕೆ ಭೂಮಿಯಂತ ವಾತಾವರಣನೇ ಬೇಕಾ? ಸ್ನೇಹಿತರೆ, Aliens ಅನ್ನೋ ಪದದಲ್ಲೇ ಎಕ್ಸೈಟ್ಮೆಂಟ್ ಇದೆ. ಕೆಲವೊಮ್ಮೆ ಇವುಗಳ ಅಸ್ತಿತ್ವದ ಬಗ್ಗೆ ಅಚ್ಚರಿಯ ವಿಚಾರಗಳು ಕೇಳಿ ಬಂದರೆ, ಕೆಲವೊಮ್ಮೆ ಭಯ ಹುಟ್ಟಿಸೋ ವಿಚಾರಗಳು ಕೂಡ ಹೊರಬರ್ತವೆ. ಈಗ ಇಸ್ರೋ ಅಧ್ಯಕ್ಷ ಎಸ್ ಸೋಮನಾಥ್ ಈ Aliens ಬಗ್ಗೆ ಅದೇ ರೀತಿ ಮಾತನಾಡಿದ್ದಾರೆ. Aliens ಮನುಷ್ಯರನ್ನ ಭೂಮಿಯಲ್ಲಿರೋ ಹುಳದ ರೀತಿ ನೋಡಬಹುದು. ನಮಗಿಂತ ಸಾವಿರಾರು ವರ್ಷಗಳ ಅಡ್ವಾನ್ಸ್ ಟೆಕ್ನಾಲಜಿನೂ ಇರ್ಬೋದು, ಯಾರಿಗೊತ್ತು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡದೇ ಇರೋದೇ ಮನುಷ್ಯರಿಗೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಹಾಗಿದ್ರೆ Aliens ನಿಜಕ್ಕೂ ಇರಬಹುದಾದಂತಹ ಸಾಧ್ಯತೆ ಎಷ್ಟು? ಇದ್ರೂ ಎಲ್ಲಿರಬಹುದು? ಇವುಗಳ ಬಗ್ಗೆ ಹುಟ್ಕೊಂಡಿರೋ ಒಂದಷ್ಟು ಅಮೇಝಿಂಗ್ ಥಿಯರಿಗಳು, ಆಗಿರೋ ಎಕ್ಸ್ಪೆರಿಮೆಂಟ್ಗಳ ಬಗ್ಗೆ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Aliens ಅಥವಾ ಅನ್ಯಗ್ರಹ ಜೀವಿಗಳನ್ನ ಇದುವರೆಗೆ ಯಾರು ನೋಡದೇ ಇದ್ರೂ ಕೂಡ ಇವು ಸಖತ್ ಫೇಮಸ್. ಸಿನಿಮಾ ಮಾಡೋರಿಗೆ, ಸೈಫೈ ಪುಸ್ತಕ ಬರೆಯೋರಿಗೆ ಎವರ್ ಗ್ರೀನ್ ಸಬ್ಜೆಕ್ಟ್. ನ್ಯೂಸ್ ಮೀಡಿಯಾಗಳಿಗೂ ಕೂಡ ಎಂದೂ ಬತ್ತದ ಅಕ್ಷಯ ಪಾತ್ರೆಗಳು. ಯಾಕಂದ್ರೆ ಜನರಿಗಷ್ಟು ಕ್ಯೂರಿಯಾಸಿಟಿ ಇದೆ. ಆದರೆ ನಾವೀಗ ವಿಡಿಯೋ ಮಾಡೋಕೆ ಕಾರಣ ಇಸ್ರೋ ಅಧ್ಯಕ್ಷ ಸೋಮನಾಥ್ ಅವರ ಈ ಹೇಳಿಕೆ. ಸ್ನೇಹಿತರೆ, ಏಲಿಯನ್ಗಳು ಅವೆಂಜರ್ಸ್ ಸಿನಿಮಾದ ಥಾನೋಸ್ ತರಾನೋ, ಬೇರೆ ಗ್ರಹದಿಂದ ಬರೋ ಸೂಪರ್ ಮ್ಯಾನ್ ತರಾನೋ, ಕೊಯ್ ಮಿಲ್ ಗಯಾದ ಜಾದೂ ತರಾನೋ, AB de Villiers ತರಾನೋ ಇರಲ್ಲ. ಭೂಮಿಯ ಹೊರಗೆ ಹುಟ್ಟಿರೋ ಜೀವಿಯನ್ನ ಮನುಷ್ಯ ಏಲಿಯನ್ ಅಂತ ಕರೆಯೋದು. ಬೇರೆ ಗ್ರಹಗಳ ಜೀವಿಗಳಿಗೆ ಮನುಷ್ಯನೇ ಏಲಿಯನ್ ಆಗ್ತಾನೆ. ಇವು ಒಂದು ಸೂಕ್ಷ್ಮಾಣು ಜೀವಿ ರೂಪದಲ್ಲೂ ಇರ್ಬೋದು, ಅಥವಾ ಇಸ್ರೋದ ಸೋಮನಾಥ್ ಅವರು ಹೇಳಿರೋ ಥರ ನಮಗಿಂತ ಬುದ್ಧಿವಂತರಾಗಿ ನಮಗಿಂತ ಅತ್ಯಂತ ಅಪಾಯಕಾರಿಗಳೂ ಇರಬಹುದು. ಸ್ನೇಹಿತರೆ, ಮಂಗ ಮಾನವನಾಗೋಕೆ ಶುರುವಾಗಿ 15 ಮಿಲಿಯನ್ ವರ್ಷ ಆಯಿತು ಅನ್ನೋ ನಂಬಿಕೆ ಇದೆ. 15 ಮಿಲಿಯನ್ ವರ್ಷ ನಮಗೆ ಬಹಳ ಲಾಂಗ್ ಪ್ರಾಸೆಸ್ ಅನ್ನಿಸ್ಬೋದು. ಆದರೆ ಬ್ರಹ್ಮಾಂಡಕ್ಕೆ ಅದು ಒಂದು ಸೆಕೆಂಡ್ನಲ್ಲಿ 1001ನೇ ಭಾಗ ಇರ್ಬೋದು. ಸೊ ನಮಗೆ ಗೊತ್ತಿರೋದು Universe ನ ಕೇವಲ ಒಂದು ಸೆಕೆಂಡ್ನ 1001ನೇ ಭಾಗದಷ್ಟು ಇತಿಹಾಸ ಮಾತ್ರ ಇರಬಹುದು. ಸೊ ಅದನ್ನ ಬಿಟ್ಟು ಕೂಡ ಬೇರೆ ಟೈಮ್ನಲ್ಲಿ ಎಷ್ಟೋ ಗ್ರಹಗಳಲ್ಲಿ ಎಷ್ಟೋ ನಾಗರಿಕತೆಗಳು, ಜೀವಿಗಳು ಹುಟ್ಟಿ ವಿಕಸನ ಆಗಿ ನಾಶವೂ ಆಗಿರಬಹುದು. ಅಥವಾ ಈಗಲೂ ನಮ್ಮ ಕಣ್ಣಿಗೆ ಕಾಣಿಸದ ಜಾಗದಲ್ಲಿ ವಾಸವೂ ಇರಬಹುದು. ಯಾಕಂದ್ರೆ ಜಸ್ಟ್ 100 ವರ್ಷಕ್ಕೆ ಹಿಂದಕ್ಕೆ ಹೋದರೆ ನಮ್ಮ ಹತ್ರ ಯಾವ ಟೆಕ್ನಾಲಜಿನೂ ಇರಲಿಲ್ಲ. ಈ ಸಣ್ಣ ಗ್ಯಾಪ್ನಲ್ಲೇ ಮನುಷ್ಯ ಇಷ್ಟೆಲ್ಲ ಮಾಡಿರ್ಬೇಕಾದ್ರೆ ನಮಗಿಂತ 1000 ವರ್ಷ ಹಿಂದೆ ಹುಟ್ಟಿ ನಮ್ಮಂತೆ ವಿಕಸನಗೊಂಡಿರೋ ಜೀವಿಗಳು ಇನ್ನೂ ಯಾವ ಮಟ್ಟಿಗೆ ಹೋಗಿರಬಹುದು? ಒಂದು ವೇಳೆ ಅಂಥ ಜೀವಿಗಳು ಇದ್ರೆ ನಮಗೆ ಗೊತ್ತಿಲ್ಲದೆ ಆಗಾಗ ಭೂಮಿಗೆ ವಿಸಿಟ್ ಕೊಡ್ತಿರೋ ಸಾಧ್ಯತೆನೂ ಇರಬಹುದಲ್ವಾ? ಅರ್ತ್ನಲ್ಲಿ ಮನುಷ್ಯ ಅವುಗಳ ಕಣ್ಣಿಗೆ ಒಂದು ಅರ್ತ್ ವರ್ಮ್ ಅಥವಾ ಒಂದು ಎರೆಹುಳ ಅಷ್ಟೇ ಅಂತ ಸೋಮನಾಥ್ ಅವರು ಹೇಳಿದ್ದಾರೆ. ಯಾರೋ ಚಿತ್ರಕಥೆ ಬರೆಯೋರಲ್ಲ ಇವರು, ಇಸ್ರೋದ ಸೋಮನಾಥ್ ಅವರು, ಇಸ್ರೋ ಮುಖ್ಯಸ್ಥ ಸೋಮನಾಥ್ ಅವರು ಕೊಟ್ಟಿರೋ ಹೇಳಿಕೆ ಅದು. Aliens ಇರೋ ಸಾಧ್ಯತೆ ಎಷ್ಟು? ಮನುಷ್ಯ ಚಂದ್ರನನ್ನು ಬಿಟ್ಟು ಬೇರೆಲ್ಲೂ ಹೋಗಿ ಕಾಲಿಟ್ಟಿಲ್ಲ. ಆತ ಸ್ಪೇಸ್ನಲ್ಲಿ ದೊಡ್ಡ ದೊಡ್ಡ ಟೆಲಿಸ್ಕೋಪ್ ಇಟ್ಟು ಸೂರ್ಯನ ಸುತ್ತ ಇರೋ ಒಂದಷ್ಟು ಜಾಗಕ್ಕೆ ಕಣ್ಣಾಡಿಸಿದ್ದಾನೆ.
ದೂರ ದೂರಕ್ಕೆ ನೌಕೆಗಳನ್ನು ಕಳಿಸಿದಾನಷ್ಟೇ. ಕಂಪ್ಯಾರಿಸನ್ಗೆ ಹೇಳಬೇಕು ಅಂದರೆ, ನಿಮ್ಮ ಮನೆ ಟೆರೆಸ್ ಮೇಲೆ ನಿಂತ್ಕೊಂಡು ಸುತ್ತ ನೋಡಿದ್ರೆ ಎಷ್ಟು ಜಾಗ ಕಾಣುತ್ತೋ ಅಷ್ಟೇ ಮನುಷ್ಯ ಬ್ರಹ್ಮಾಂಡದಲ್ಲಿ ನೋಡಿರೋದು ಇದುವರೆಗೂ ಕೂಡ. ಆದರೆ ಇಷ್ಟರಲ್ಲೇ ಮನುಷ್ಯ ಲಕ್ಷಾಂತರ ನಕ್ಷತ್ರಗಳಿಗೆ ಹೆಸರಿಟ್ಟಿದ್ದಾನೆ. ಸುಮಾರು 5,000 ಎಕ್ಸೋ ಪ್ಲಾನೆಟ್ಗಳನ್ನು ದೂರದಿಂದಲೇ ನೋಡಿ ಮಾರ್ಕಪ್ ಮಾಡಿದ್ದಾನೆ. ಎಕ್ಸೋ ಪ್ಲಾನೆಟ್ಗಳು ಅಂದರೆ ಸೂರ್ಯನನ್ನು ಬಿಟ್ಟು ಬೇರೆ ನಕ್ಷತ್ರಗಳ ಸುತ್ತ ತಿರುಗುವ ಗ್ರಹಗಳು. ಮನುಷ್ಯನ ಕಣ್ಣಿಗೆ ಬಿದ್ದಿರೋ ಗ್ರಹಗಳ ಸಂಖ್ಯೆ 5,500ವಾದರೆ ಬ್ರಹ್ಮಾಂಡದಲ್ಲಿ ಇರೋದು ಟ್ರಿಲಿಯನ್ ಗಟ್ಟಲೆ ಗ್ರಹಗಳು. ಇದುವರೆಗೆ ಮನುಷ್ಯನಿಗೆ ಏಲಿಯನ್ಗಳ ಕುರುಹೆ ಸಿಕ್ಕಿಲ್ಲದೆ ಇರಬಹುದು. ಆದರೆ ಬ್ರಹ್ಮಾಂಡದಲ್ಲಿ ಭೂಮಿಗೆ ಹೋಲುವ ಜೀವಿಗಳ ವಿಕಾಸಕ್ಕೆ ಬೇಕಾಗೋ ವಾತಾವರಣ ಹೊಂದಿರೋ ಲಕ್ಷಾಂತರ ಗ್ರಹಗಳಿರಬಹುದು, ಅಥವಾ ಯಾವುದೋ ಗ್ರಹದಲ್ಲಿ ಕೆಂಡದಂತಹ ವಾತಾವರಣದಲ್ಲೂ ಬದುಕಬಹುದಾದ ಜೀವಿಗಳ ವಿಕಸನ ಆಗಿರಬಹುದು. ಆ ಜೀವಿ ಆಕ್ಸಿಜನ್ ಬಿಟ್ಟು ಬೇರೆ ಯಾವುದಾದ್ರೂ ಅನಿಲವನ್ನ ಉಸಿರಾಡ್ತಿರಬಹುದು, ಅಥವಾ ಉಸಿರನ್ನೇ ಆಡದೆ ಇನ್ಯಾವುದೋ ರೀತಿಯಲ್ಲಿ ಬದುಕೋಕೆ ಅದು ದಾರಿಯನ್ನ ಕಂಡುಕೊಂಡು ಬೇರೆ ಯಾವುದೋ ಫಾರ್ಮ್ಯಾಟ್ನಲ್ಲಿ ಜೀವಿಗಳ ವಿಕಸನ ಆಗಿರಬಹುದು. ಸೊ ಈ ರೀತಿ ಬೇರೆ ಬೇರೆ ರೀತಿ ವಿಕಸನ ಆಗಿರೋ ಜೀವಿಗಳು ಎದುರು ಬದುರಾದರೆ ತುಂಬ ಅಪಾಯಕಾರಿಯಾಗ್ಬೋದು. ಜೀವಿಗಳು ಆಗ ಡಾಮಿನೇಟ್ ಮಾಡೋಕೆ ಶುರು ಮಾಡಬಹುದು. ಒಂದು ಜೀವಿ ಇನ್ನೊಂದನ್ನು ನಾಶ ಮಾಡಿ ಬದುಕೋಕೆ ಶುರು ಮಾಡ್ಬೋದು. ಹಾಗಾಗಿ ಮನುಷ್ಯರು Aliens ಜೊತೆ ಕಾಂಟ್ಯಾಕ್ಟ್ ಬೆಳೆಸಿಕೊಳ್ಳದಿರೋದೇ ಒಳ್ಳೆಯದು ಅಂತ ಸೋಮನಾಥ್ ಅವರು ಹೇಳ್ತಾರೆ. ಅಂದಹಾಗೆ ಈ ರೀತಿ ಮನುಷ್ಯರಿಗಿಂತ ಹೆಚ್ಚು ಅಡ್ವಾನ್ಸ್ ಆಗಿರೋ ಅನ್ಯಗ್ರಹ ಜೀವಿಗಳು ಇರೋ ಸಾಧ್ಯತೆಯನ್ನ ಜೂ ಹೈಪೋಥಿಸಿಸ್ ಥಿಯರಿ ಅಂತ ಕೂಡ ಕರೀತಾರೆ. ಮನುಷ್ಯರ ಅಸ್ತಿತ್ವದ ಬಗ್ಗೆ ಏಲಿಯನ್ಗಳಿಗೆ ಚೆನ್ನಾಗಿ ಗೊತ್ತಿದೆ. ಉದ್ದೇಶಪೂರ್ವಕವಾಗಿಯೇ ಅವು ನಮ್ಮಿಂದ ಮರೆಯಾಗಿವೆ, ದೂರ ಇದ್ದಾರೆ ಅಂತ ಈ ಥಿಯರಿ ಹೇಳುತ್ತೆ. ಆದರೆ ಸ್ಟಾರ್ ಟ್ರೆಕ್ ಸಿನಾರಿಯೋ ಈ ಥಿಯರಿಗೆ ಉಲ್ಟಾ ಇದೆ. ಯಾವುದೋ ಒಂದು ನಾಗರಿಕತೆ ಜೂ ಹೈಪೋಥಿಸಿಸ್ ಥಿಯರಿಯಂತೆ ನಮ್ಮಿಂದ ಮರೆಯಾಗಿರ್ಬೋದು, ಆದರೆ ಈ Universe ನಲ್ಲಿ ಬೇಕಾದಷ್ಟು ಸಿವಿಲೈಸೇಷನ್ಸ್ ಇರ್ಬೋದಲ್ಲ. ಎಲ್ಲ ಸಿವಿಲೈಸೇಷನ್ಗಳು ಮನುಷ್ಯರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕೆ ಬಯಸ್ತಾವ. ಬ್ರಹ್ಮಾಂಡದಲ್ಲಿ ಅಡ್ವಾನ್ಸ್ ರಾಕೆಟ್ ಟೆಕ್ನಾಲಜಿ ಇರೋ ಸಿವಿಲೈಸೇಷನ್ಗಳು, ಅಪಾರ ಪ್ರಮಾಣದ ಸಾಮ್ರಾಜ್ಯಶಾಹಿ ಬುದ್ಧಿ ಇದ್ದು ಪ್ರೋತ್ಸಾಹ ಸಿಕ್ಕರೆ ಇಡೀ ಗ್ಯಾಲಾಕ್ಸಿಯನ್ನೇ ವಸಾಹತು ಮಾಡ್ಕೊಳ್ಳೋಕೆ ರೆಡಿ ಆಗ್ಬೋದು ಅಂತ ನೊಬೆಲ್ ಪ್ರಶಸ್ತಿ ವಿಜೇತ ಹೆನ್ರಿಕೋ ಫರ್ಮಿ ಹೇಳಿದರು. ನೊಬೆಲ್ ಪ್ರಶಸ್ತಿ ವಿಜೇತ ಇವರು. ಅಲ್ಲದೆ ಕೆಲ ಮಿಲಿಯನ್ ವರ್ಷಗಳಲ್ಲಿ ನಮ್ಮ ಸೋಲಾರ್ ಸಿಸ್ಟಮ್ನಂತಹ ಪ್ರತಿಯೊಂದು ಸ್ಟಾರ್ ಸಿಸ್ಟಮ್ ಅನ್ನು ಒಂದೊಂದು ಸಾಮ್ರಾಜ್ಯಗಳು ಆಳ್ತಾ ಇರ್ತವೆ ಅಂತ ಹೇಳಿದ್ರು. ಇದೇ Fermi paradox. Star Wars multiverse ಕಾನ್ಸೆಪ್ಟ್ಗೆ ಈ ಕಾನ್ಸೆಪ್ಟೇ ಬೇಸ್. UFOಗಳು ಅಮೆರಿಕದಲ್ಲೇ ಹೆಚ್ಚು ಕಾಣಿಸ್ಕೊಳ್ಳೋದು ಯಾಕೆ? ಮನುಷ್ಯರು ಭೂಮಿಯನ್ನ ಬಿಟ್ಟು ಹೋಗೋಕೆ ರಾಕೆಟ್ ಬಳಸೋ ಥರ ಏಲಿಯನ್ಗಳಿಗೂ ಒಂದು ವಾಹನ ಬೇಕಲ್ಲ. ಅವೇ ಅನ್ಐಡೆಂಟಿಫೈಡ್ ಫ್ಲೈಯಿಂಗ್ ಆಬ್ಜೆಕ್ಟ್ಗಳು ಅಥವಾ UFOಗಳು. ಹಾಗಂತ ಈ UFOಗಳೆಲ್ಲ ಏಲಿಯನ್ಗಳ ವಾಹನಗಳೇ ಅಂತ ಕನ್ಫರ್ಮ್ ಆಗಿಲ್ಲ. ಆ ರೀತಿ ಅಸ್ಪಷ್ಟವಾಗಿ ಅಥವಾ ಏನು ಅದನ್ನು ಇದು ಹಿಂಗೆ ಅಂತ ನಿರ್ಧಾರ ಮಾಡಲಿಕ್ಕೆ ಮನುಷ್ಯರಿಗೆ ಸಾಧ್ಯ ಆಗದೇ ಇದ್ದಾಗ ನಾವು ಅದಕ್ಕೆ UFOಗಳು ಅಂತ ಕರೆದಿದ್ದೀವಿ, ಏಲಿಯನ್ ವಾಹನ ಇರಬಹುದು ಅಂತ ಊಹೆ ಮಾಡಿದ್ದೀವಿ. ಆದರೆ ಈ UFOಗಳು ಭಾರತ ಅಥವಾ ಏಷ್ಯನ್ ಕಂಟ್ರೀಸಲ್ಲಿ ಕಾಣಿಸ್ಕೊಂಡಿರೋದು ಕಮ್ಮಿ. ಕಾರಣ ಏನು ಅಂದರೆ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶಗಳಲ್ಲಿ ಆಕಾಶ ಹೆಚ್ಚು ಕ್ಲಿಯರ್ ಇರುತ್ತೆ.
ಮಿಲ್ಕಿ ವೇ ಗ್ಯಾಲಾಕ್ಸಿ ಅರೋರಾ ಕೂಡ ಉತ್ತರ ದಕ್ಷಿಣಗಳಲ್ಲಿ ಕಾಣಿಸ್ಕೊಳ್ಳೋದು ಇದೇ ಕಾರಣಕ್ಕೆ. ಅಲ್ಲಿ ಆಕಾಶ ಕೂಡ ಹೆಚ್ಚು ನೀಲಿಯಾಗಿರುತ್ತೆ. ಆದರೆ ಭಾರತ ಸೇರಿದ ಹಾಗೆ ಆಫ್ರಿಕನ್ ರಾಷ್ಟ್ರಗಳು ಭೂಮಧ್ಯ ರೇಖೆಗೆ ಹತ್ತಿರ ಇರೋದ್ರಿಂದ ಹೆಚ್ಚಿನ ಸಮಯಗಳಲ್ಲಿ ಮೋಡ ಇದ್ದು ಪೊಲ್ಯೂಷನ್ನಿಂದಲೂ ಇಲ್ಲಿ ಗಾಳಿ ಅಷ್ಟೊಂದು ಕ್ಲಿಯರ್ ಇರೋದಿಲ್ಲ. ಇದೇ ಕಾರಣಕ್ಕೆ UFOಗಳು ಅಮೆರಿಕ, ಯುರೋಪ್, ಆಸ್ಟ್ರೇಲಿಯಾಗಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳೋದು ಅಂತ ಒಂದು ಥಿಯರಿಯನ್ನು ಮಂಡಿಸಲಾಗುತ್ತೆ. ಇನ್ನು ಕೆಲವರು ಈ ಏಲಿಯನ್ಗಳೇ ಸುಳ್ಳು, UFOಗಳೇ ಸುಳ್ಳು, ಅಮೆರಿಕ ಕಟ್ಟಿರೋ ಕತೆ ಅಷ್ಟೇ ಇದು, ಹಾಗಾಗಿ ಅಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ ಅಂತ ಟೀಕೆ ಮಾಡೋರು ಇದ್ದಾರೆ. 1977ರಲ್ಲಿ ಬಂದಿತ್ತು WOW signal. ಏಲಿಯನ್ಗಳನ್ನ ಕಾಂಟ್ಯಾಕ್ಟ್ ಮಾಡೋಕೆ 19-20ನೇ ಶತಮಾನದಲ್ಲಿ SETI movement ಶುರುವಾಯಿತು. SETI ಅಂದ್ರೆ ಸರ್ಚ್ ಫಾರ್ Extra Terrestrial intelligence ಅಂತ. 1896ರಲ್ಲಿ ನಿಕೋಲಾ ಟೆಸ್ಲಾ ತಮ್ಮ ವೈರ್ಲೆಸ್ ಎಲೆಕ್ಟ್ರಿಕಲ್ ಟ್ರಾನ್ಸ್ಮಿಷನ್ ಬಳಸಿ ಮಂಗಳನ ಜೀವಿಗಳನ್ನ ಕಾಂಟ್ಯಾಕ್ಟ್ ಮಾಡೋಕೆ ಸಜೆಷನ್ ಕೊಟ್ಟಿದ್ರು. ಮಂಗಳನ ಜೀವಿಗಳಿರಬಹುದು ಅಂತ ಊಹೆ ಮಾಡಿ. ರೇಡಿಯೋ ಕಂಡುಹಿಡಿದ ಮಾರ್ಕೋನಿ ತಮ್ಮ ರೇಡಿಯೋ ಬಳಸಿ ಮಂಗಳನ ಜೀವಿಗಳನ್ನ ಕಾಂಟ್ಯಾಕ್ಟ್ ಮಾಡೋಕೆ ಸಾಧ್ಯ ಆಗ್ಬೋದು ಅಂತ ಹೇಳಿದ್ರು. ಈ ಇಬ್ಬರು ತಮಗೆ ಸಿಗ್ನಲ್ ವಾಪಸ್ ಬಂದಿದೆ ಅಂತ ಕೂಡ ಹೇಳಿದ್ದುಂಟು. ಎಸ್, ಆಗ ಒಂದಷ್ಟು ವರ್ಷಗಳ ಕಾಲ ಮಂಗಳನ ಮೇಲೆ ಜೀವಿಗಳಿದ್ದಾರೆ ಅಂತ ನಂಬಿಟ್ಟಿದ್ರು ವಿಜ್ಞಾನಿಗಳು. ಅಂದ ಹಾಗೆ 1900ರಿಂದ ವಿಶ್ವ ಯುದ್ಧಗಳು ಮುಗಿಯೋವರೆಗೆ ಬಹಳ ಸ್ಟ್ರಾಂಗ್ ರೇಡಿಯೋ ಸಿಗ್ನಲ್ಗಳನ್ನು ಬಳಸಲಾಗ್ತಾ ಇತ್ತು. ಯಾಕಂದರೆ ಆಗ ರಿಸೀವರ್ಗಳು ವೀಕ್ ಇದ್ವು. ಸೊ ಈ ಸಿಗ್ನಲ್ಗಳು ಆ ಟೈಮ್ನಲ್ಲಿ ಮಿಲ್ಕಿ ವೇ ಗ್ಯಾಲಾಕ್ಸಿಯ ಮೂಲೆ ಮೂಲೆ ತಲುಪಿವೆ. ಈಗ ನಮ್ಮ ಮೊಬೈಲ್ ಮತ್ತು ಟಿವಿ ಕಮ್ಯುನಿಕೇಷನ್ಗಳಲ್ಲಿ ಬಳಕೆಯಾಗ್ತಿರೋ radio waves 4G 5G signal ಭೂಮಿಯಿಂದ ಆಚೆಗೆ ಹೋಗಲ್ಲ. ಇನ್ನು 1950ರಿಂದ ಈಚೆಗೆ SETI ಮೂವ್ಮೆಂಟ್ನಲ್ಲಿ Aliens ಕಾಂಟ್ಯಾಕ್ಟ್ ಮಾಡೋಕೆ ಹಲವು ಪ್ರಯತ್ನಗಳಾಗಿವೆ. Project Ozma, the Big Ear telescope ನಿರ್ಮಾಣ, ಪ್ರಾಜೆಕ್ಟ್ ಸೈಕ್ಲೋಪ್ಸ್, ಪ್ರಾಜೆಕ್ಟ್ ಫಿನಿಕ್ಸ್ಗೆ ಹಲವು ಪ್ರಯತ್ನಗಳಾದವು. 1977ರ ಆಗಸ್ಟ್ 15ನೇ ತಾರೀಕು ಪ್ರಾಜೆಕ್ಟ್ ಸೈಕ್ಲೋಪ್ಸ್ನ ರೇಡಿಯೋ ಟೆಲಿಸ್ಕೋಪ್ಗೆ ವಾವ್ ಅಥವಾ WOW ಅನ್ನೋ ಸಿಗ್ನಲ್ ವಾಪಸ್ ಬಂದಿತ್ತು. ಇದು ವಾವ್ ಸಿಗ್ನಲ್ ಅಂತಾನೆ ಫೇಮಸ್ ಆಯಿತು. ಇನ್ನು ಹಲವು ರೀತಿಯ ಬೆಳಕಿನ ಸಿಗ್ನಲ್ಗಳನ್ನು ಸ್ಪೇಸ್ಗೆ ಕಳಿಸಿರೋ ಉದಾಹರಣೆ ಇದೆ. ಯಾಕಂದ್ರೆ ಕೆಲವು ಏಲಿಯನ್ ನಾಗರಿಕತೆಗಳು ಬೇರೆ ಬೇರೆ ಗ್ರಹಗಳ ನಡುವೆ ಕಮ್ಯುನಿಕೇಷನ್ಗೆ ಪವರ್ಫುಲ್ ಲೇಸರ್ ಬೆಳಕನ್ನು ಬಳಸ್ತಿರಬಹುದು ಅನ್ನೋ ನಂಬಿಕೆಗಳಿವೆ. ಜಗತ್ತಿನಾದ್ಯಂತ ಹಲವಾರು SETI ಗ್ರೂಪ್ಗಳು ನಿರಂತರವಾಗಿ ಲೇಸರ್ ಹಾಗೂ ಇತರ ಬೆಳಕಿನ ಸಿಗ್ನಲ್ಗಳನ್ನು ಸ್ಪೇಸ್ಗೆ ಕಳಿಸ್ತಾನೆ ಇದ್ದಾರೆ. ನೋಡಿ, CYGNUS ಈ ನಕ್ಷತ್ರ ಪುಂಜದಲ್ಲಿ ಟ್ಯಾಬಿಸ್ ಸ್ಟಾರ್ ಅಂತ ಒಂದು ನಕ್ಷತ್ರ ಇದೆ. ಇದರ ಇನ್ನೊಂದು ಹೆಸರು WTF star ಅಂತ. WTF ಅಂದ್ರೆ ಈಗಿನ ಯುವಜನತೆ ಬಳಸುವ WTF ಅಲ್ಲ, WTF ಅಂತ ಈ ಸ್ಟಾರ್ಗೆ ಹೆಸರಿಟ್ಟಿದ್ದಾರೆ. ಈ ನಕ್ಷತ್ರದಿಂದ 2017ರಲ್ಲಿ ವಿಚಿತ್ರವಾದ ಬೆಳಕಿನ ಸಿಗ್ನಲ್ಗಳು ಬಂದಿದ್ವು. ಈ ನಕ್ಷತ್ರದ ಬಳಿ ಒಂದು ಕೃತಕ ಮೆಗಾ ಸ್ಟ್ರಕ್ಚರ್ ಇರೋದ್ರಿಂದ ಬೆಳಕಲ್ಲಿ ಈ ರೀತಿ ವ್ಯತ್ಯಾಸಗಳು ಕಂಡು ಬಂದಿರಬಹುದು ಅಂತ ವಿಜ್ಞಾನಿಗಳು ಅದಕ್ಕೊಂದು ಥಿಯರಿಯನ್ನ ಕೊಡ್ಕೊಂಡಿದ್ದಾರೆ. ಈ ರೀತಿ ಏಲಿಯನ್ಗಳು ಇದಾರಾ ಇಲ್ವಾ ಅನ್ನೋದಕ್ಕೆ ನೂರಾರು ಕ್ಯಾಲ್ಕುಲೇಷನ್ಸ್ ಮತ್ತು ಥಿಯರಿಗಳಿವೆ. ಸ್ನೇಹಿತರೆ, ಏಲಿಯನ್ಗಳು ಇದ್ದಿರಲೂಬಹುದು, ಇರಬಹುದು ಅಂತಷ್ಟೇ ನಾವು ಹೇಳಬೇಕು. ನಾವಿಲ್ಲಿ ಇದೀವಿ ಅಂತ ಹೇಳಿದ್ರೆ ಬೇರೆ ಕಡೆ ಕೂಡ ಜೀವಿಗಳು ಇರಬಹುದು ಅಂತ ನಾವಿಲ್ಲಿ ಅಲ್ಲಿಗೆ ನಿಂತ್ಕೋಬೋದು ಅಷ್ಟೇ.
ಯಾಕಂದರೆ ಇಲ್ಲ ಅಂತ ಹೇಳೋಕೆ ಸಾಧ್ಯವೇ ಇಲ್ಲ, ನಮ್ಮ ಹತ್ರ ಅದಕ್ಕೆ ಆಧಾರ ಕೂಡ ಇಲ್ಲ. ಇಲ್ಲಿದ್ದಾರೆ ಅಂತ ಹೇಳಿ ಅಡ್ರೆಸ್ ಪಿನ್ ಕೋಡ್ ಕೊಡೋಕ್ಕೆ ನಮ್ಮ ಹತ್ರ ಕ್ಲಾರಿಟಿ ಕೂಡ ಇಲ್ಲ. ಇರಬಹುದು ಅಂತಷ್ಟೇ ನಾವು ಹೇಳಬಹುದು. ಅದನ್ನೇ ಇಸ್ರೋದ ಸೋಮನಾಥ್ ಅವರು ಕೂಡ ಹೇಳಿದ್ದಾರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಿಮಗೇನನ್ಸುತ್ತೆ, ಏಲಿಯನ್ ಇದಾರಾ? ನಿಮಗೆಲ್ಲಾದರೂ ಖಂಡಿತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.